GuruParampare YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ನಾವಿವತ್ತು ನವರಾತ್ರಿಯ ಏಳನೇ ದಿನದಲ್ಲಿ ಕಾಲಿಟ್ಟಿದ್ದೀವಿ. ಇವತ್ತು ಕಾಳರಾತ್ರಿ. ಆ ಜಗನ್ಮಾತೆಯಾದಂತಹ ತಾಯಿ ಪಾರ್ವತಿಯು ಕಾಳಿಯ ರೂಪದಲ್ಲಿ ಅವತಾರ ತಾಳಿ Chanda Munda ಮಹಿಷಾಸುರ ಮರ್ದನದ ಒಂದು ಕಥೆಯನ್ನು ನಾವು ಇವತ್ತು ಕೇಳ್ತಾ ಹೋಗೋಣ ಪ್ರಿಯ ವೀಕ್ಷಕರೇ. ಹಾಗೆಯೇ ಇದು ಬಂದು ಶ್ರೀ ದುರ್ಗಾ ಸಪ್ತಸತಿ ಪಾರಾಯಣದಲ್ಲಿ ಬರುವಂಥದ್ದು. ನಿನ್ನೆ ನಾನು ಧೂಮ್ರಲೋಚನ ವಧಾಕತೆ ಷಷ್ಠ ಅಧ್ಯಾಯದ್ದು ಮಾಡಿದ್ದೆ. ಇವತ್ತು ಸಪ್ತಮ ಅಧ್ಯಾಯಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಚಂಡಮುಂಡರ ವಧಾಕತೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಋಷಿಗಳು ಹೇಳ್ತಾರೆ, ಶಂಭುನಿಂದ ಆಜ್ಞಾಪಿಸಲ್ಪಟ್ಟ ರಾಕ್ಷಸರು ಚಂಡಮುಂಡರನ್ನು ಮುಂದಿರಿಸಿಕೊಂಡು ಚತುರಂಗ ಬಲ ಸಮೇತರಾಗಿ ಆಯುಧಗಳನ್ನು ಕೈಯಲ್ಲಿ ಹಿಡಿದು ದೇವಿಯ ಸಮೀಪಕ್ಕೆ ಹೋದರು. ಹಿಮತ್ ಪರ್ವತದ ಕಾಂಚನ ಶಿಖರದಲ್ಲಿ ಸಿಂಹವಾಹನದ ಮೇಲೆ ಮುಗುಳ್ನಗೆಯಿಂದ ಕೂತಿರುವ ದೇವಿಯನ್ನು ನೋಡಿದರು. ಎಷ್ಟು ಸುಂದರವಾಗಿ ವರ್ಣಿಸಿದರೆ ನೋಡಿ ಆ ತಾಯಿಯನ್ನ. ಆ ದೇವಿಯನ್ನು ನೋಡಿದ ತಕ್ಷಣವೇ ಧನಸ್ಸನ್ನು ಎದೆಹೇರಿಸಿ ಕತ್ತಿಗಳನ್ನು ಕೈಯಲ್ಲಿ ಹಿಡಿದು ದೇವಿಯನ್ನು ಹಿಡಿಯಲು ಕೆಲವರು ಸಮೀಪಿಸಿದರು. ಆಗ ಅಂಬಿಕೆಯು ಬಹಳ ಕೋಪಗೊಂಡವಳಾಗಿದ್ದಳು. ಇದರಿಂದ ಆಕೆಯ ಮುಖ ಕಪ್ಪಾಯಿತು. ಆ ದೇವಿಯ ಹುಬ್ಬು ಗಂಟಿಕ್ಕಿರುವ ಮುಖದಿಂದ ಕೈಯಲ್ಲಿ ಕತ್ತಿ ಹಿಡಿದು ಭಯಂಕರವಾದ ಕಾಳಿ ಎಂಬ ಶಕ್ತಿ ಶಕ್ತಿ ಶಕ್ತಿಯು ಆವಿರ್ಭವಿಸಿತು. ಈ ಕಾಳಿಯ ಕತ್ತಿ ಪಾಶಗಳಿಂದ ಕೂಡಿ ಕಟಾಂಗಿಗಳಿಂದ ಆಯುಧವನ್ನು ಕೈಯಲ್ಲಿ ಹಿಡಿದು ಮನುಷ್ಯರ ತಲೆಯ ಬುರುಡೆಗಳನ್ನು ಮಾಲೆಯಾಗಿ ಧರಿಸಿ ಹುಲಿ ಚರ್ಮವನ್ನು ಧರಿಸಿ ಶರೀರದಲ್ಲಿ ಮಾಂಸವಿಲ್ಲದ ಅಸ್ಥಿಪಂಜರದಂತೆ ಇದ್ದ ಶರೀರವು ಬಹಳ ಭಯಂಕರವಾಗಿ ಕಾಣುತ್ತಿದ್ದಳು. ಬಾಯಿಯನ್ನು ದೊಡ್ಡದಾಗಿ ತೆಗೆದು ನಾಲಿಗೆಯಲ್ಲಿ ಅತ್ತಿತ್ತ ಅಲುಗಾಡಿಸುತ್ತಾ ಗುಳಿಗೊಳ್ಳುವಂತೆ ಜ್ವಾಲೆಯು ಕಣ್ಣುಗಳನ್ನು ಹೊಂದಿ ಅದು ಬೆಂಕಿಯಂತೆ ಹೊಳೆಯುತ್ತ ದಿಕ್ಕುಗಳಿಂದಲೂ ತನ್ನ ಕಾಂತಿಯನ್ನು ತುಂಬಿ ಬೆಳಗಿಸಿದಳು. ಆ ಕರಾಳ ವದನೆಯು ಮಹಾವೇಗದಲ್ಲಿ ರಾಕ್ಷಸ ಸೈನ್ಯವನ್ನು ಕೊಂದು ಹಾಕಿ ಕೆಲವರನ್ನು ಭಕ್ಷಿಸುತ್ತಿದ್ದಳು. ಆ ತಾಯಿಯು ಆನೆಗಳನ್ನು ತನ್ನ ಹಿಂದೆ ಬರುತ್ತಿರುವ ಸೈನಿಕರನ್ನು, ಮಾವುತರನ್ನು, ಆನೆಯ ಮೇಲೆ ಕುಳಿತಿರುವ ಯೋಧರನ್ನು ಕೂಡ ಒಂದೇ ಕೈಯಲ್ಲಿ ಹಿಡಿದುಕೊಂಡು ತನ್ನ ವಿಸ್ತಾರವಾದ ಬಾಯಿಯಲ್ಲಿ ಹಾಕಿಕೊಂಡಳು. ಹಾಗೆಯೇ ಕುದುರೆಗಳನ್ನು, ಸಾರಥಿಯನ್ನು, ರಥಗಳನ್ನು ಬಾಯಿಯಲ್ಲಿ ಹಾಕಿಕೊಂಡು ತನ್ನ ಹಲ್ಲುಗಳಿಂದ ಕರಕರನೆ ಅಗಿಯುತ್ತಾ ಭಯಂಕರವಾಗಿ ಕಾಣಿಸಿದಳು. ಸೈನಿಕರಲ್ಲಿ ಒಬ್ಬೊಬ್ಬರು ತಲೆಯ ಜುಟ್ಟನ್ನು ಹಿಡಿದು ಎಳೆದಾಡಿದಳು. ಕೆಲವರಲ್ಲಿ ಕತ್ತನ್ನು ಹಿಸುಕಿದಳು, ಕೆಲವರಲ್ಲಿ ಕಾಲು ಹಿಡಿದು ಎಳೆದಾಡಿ, ಕೆಲವರಿಗೆ ಎದೆಯ ಮೇಲೆ ಗುದ್ದಿ ರಾಕ್ಷಸರನ್ನು ಸಾಯಿಸಿದಳು. ರಾಕ್ಷಸರಿಂದ ಬಿಡಲ್ಪಟ್ಟ ಬಾಣಗಳನ್ನು, ಶಸ್ತ್ರಗಳನ್ನು ಬಾಯಲ್ಲಿ ಇಟ್ಟುಕೊಂಡು ಹಲ್ಲುಗಳಿಂದ ಕಟಕಟನೆ ಕಡಿಯುತ್ತಾ ಪುಡಿ ಮಾಡಿದಳು. ಹೀಗೆ ಬಲಿಷ್ಠರಾದ ರಾಕ್ಷಸರನ್ನು ಬಲಹೀನರಾಗಿ ಮಾಡಿ ಕೆಡವಿಕೊಂಡಳು. ಹಲ್ಲಿನಲ್ಲಿ ಅಗಿಯುತ್ತಾ ಕೆಲವರನ್ನು ಹಾಗೆಯೇ ನುಂಗುತ್ತಾ ಅವರ ಗರ್ವವನ್ನು ಅಣಗಿಸಿದಳು. ಕೆಲವು ರಾಕ್ಷಸರನ್ನು ಕತ್ತಿಯಿಂದ ಕತ್ತರಿಸಿದಳು, ಕೆಲವರನ್ನು ಕಟಾಂಗದಿಂದ ಹೊಡೆದು ಸಾಯಿಸಿದಳು, ಮತ್ತೆ ಕೆಲವರನ್ನು ತನ್ನ ಹಲ್ಲಿನ ತುದಿಗಳಿಂದ ಸಾಯಿಸಿದಳು. ಹೀಗೆ ರಾಕ್ಷಸ ಸೈನ್ಯವು ನಾಶವಾಯಿತು. ಚಂಡನು ಕ್ರೂರ ಬಾಣಗಳಿಂದ ಸುರಿಮಳೆಗೈದನು. ಮುಂಡನು ಅತಿ ಭಯಂಕರವಾಗಿ ಚಕ್ರಗಳನ್ನೇ ಆಯುಧದಂತೆ ಕಾಳಿಯ ಮೇಲೆ ಪ್ರಯೋಗಿಸಿದನು. ಅವನು ಉಪಯೋಗಿಸಿದ ಆ ಚಕ್ರಾಯುಧಗಳೆಲ್ಲವೂ ಕಾಳಿಯ ಬಾಯಿಯನ್ನು ಪ್ರವೇಶಿಸಿದವು. ಈ ದೃಶ್ಯವು ನೋಡುವುದಕ್ಕೆ ಅನೇಕ ಬಿಂಬಗಳು ಮೇಘ ಗರ್ಭವನ್ನು ಸೇರಿದಂತೆ ಕಾಣುತ್ತಿತ್ತು. ಆಗ ಕಾಳಿಕಾದೇವಿಯು ಅತಿ ಕೋಪದಿಂದ ಕೂಡಿ ಮೃತ್ಯುದೇವತೆಯಂತೆ ಕೋರೆದಾಡಗಳಿಂದಲೂ ಕೆಂಪಗೆ ಪ್ರಕಾಶಿಸುತ್ತಿರುವ ಕಣ್ಣು ಕಾಂತಿಯಿಂದಲೂ ಹಲ್ಲುಗಳನ್ನು ಹಲ್ಲುಗಳನ್ನು ಭಯಂಕರವಾಗಿ ಕಾಣುವಂತೆ ಅಟ್ಟಹಾಸದಿಂದ ಭಯಂಕರ ಗರ್ಜನೆ ಮಾಡುತ್ತಾ ಭಯಂಕರವಾಗಿ ಕಾಣುವ ಮುಖ ಉಳ್ಳವಳಾದಳು. ವಿಕಟವಾಗಿ ನಗುತ್ತಿದ್ದಳು. ದೇವಿಯು ತನ್ನ ಕೈಯಲ್ಲಿರುವ ಕತ್ತಿಯನ್ನು ಮೇಲಕ್ಕೆತ್ತಿ ಹುಂಕರಿಸಿ ಒಂದು ಚ ಕೈಯಲ್ಲಿ ಚಂಡನ ತಲೆ ಇಟ್ಟು ಹಿಡಿದು ಆ ಖಡ್ಗದಿಂದ ಅವನ ತಲೆಯನ್ನು ಕರ್ ಎಂದು ಕತ್ತರಿಸಿದಳು. ಚಂಡನು ಇದೇ ರೀತಿಯಾಗಿ ಆ ಯುದ್ಧ ಭೂಮಿಯನ್ನು ಬಿದ್ದಿರುವುದನ್ನು ಚಂಡನು ನೋಡಿ ಕಾಳಿಯ ಮೇಲೆ ಬಿದ್ದನು. ಆಗ ದೇವಿಯು ತನ್ನ ಖಡ್ಗದಿಂದ ಅವನನ್ನು ನೆಲದಲ್ಲಿ ಬೀಳುವಂತೆ ಮಾಡಿದಳು. ಹೀಗೆ ಬಹು ಪರಾಕ್ರಮದಿಂದ ಚಂಡ ಮುಂಡರು ಯುದ್ಧದಲ್ಲಿ ಮರಣ ಹೊಂದಿರುವುದನ್ನು ನೋಡಿದ ರಾಕ್ಷಸ ಸೈನ್ಯವು ದಿಕ್ಕುಪಾಲಾಗಿ ಚದುರಿ ಹೋಯಿತು. ಕಾಳಿಯು ಚಂಡಮುಂಡರ ರುಂಡಗಳನ್ನು ತಲೆಗಳನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಚಂಡಿಕಾದೇವಿಯ ಹತ್ತಿರ ಬಂದು ವಿಕಟವಾಗಿ ನಕ್ಕುತ್ತಾ ಹೀಗೆ ಹೇಳಿದಳು: ಹೇ ಚಂಡಿಕಾದೇವಿಯೇ, ಈ ಯುದ್ಧವೆಂಬ ಯಜ್ಞದಲ್ಲಿ ನಿನಗೋಸ್ಕರ ಆ Chanda Munda ಪಶುಗಳನ್ನು ತಂದಿರುತ್ತೇನೆ. ಈ ಪಶು ಬಲಿಯನ್ನು ಸ್ವೀಕರಿಸು. ಇಂಥ ಶಂಭು ನಿಶಂಬರವಧೆಯನ್ನು ಸ್ವಯಂ ನೀನೇ ಮಾಡಬೇಕಾಗಿರುವುದು. ಋಷಿಗಳು ಹೇಳ್ತಾರೆ, ಕಾಳಿಯು ಈ ರೀತಿಯಾಗಿ ಚಂಡಮುಂಡರನ್ನು ನೋಡಿ ಚಂಡಿದೇವಿಯು ಆಕೆಯನ್ನು ಕುರಿತು ಸಂತೋಷಪಟ್ಟು ಹೀಗೆ ಹೇಳಿದಳು: ದೇವಿ, ನೀನು ಚಂಡಮುಂಡರನ್ನು ಹೇಗೆ ತೆಗೆದುಕೊಂಡು ಬಂದಿರುವೆ, ಆದ ಕಾರಣ ಇನ್ನು ಮುಂದೆ ಲೋಕದಲ್ಲಿ ನೀನು ಚಾಮುಂಡೇಶ್ವರಿ ಎಂಬ ಹೆಸರಿನಲ್ಲಿ ಪ್ರಖ್ಯಾತಳಾಗು ಎಂದು ಹೇಳಿದಳು. ಹೀಗೆ ಆ ತಾಯಿ ಚಾಮುಂಡೇಶ್ವರಿಯಾಗಿ ಈ ಲೋಕದಲ್ಲಿ ಬೆಳಗ್ತಾಳೆ. ಇದು ಮಾರ್ಕಂಡೇಯ ಪುರಾಣದ ಸಾರ್ವರ್ಣಿಕ ಮನ್ವಂತರ ದೇವಿ ಮಹಾತ್ಮೆಯ ಚಂಡ ಮುಂಡರ ವಧೆಯ ಕತೆ ಎಂಬಲ್ಲಿಗೆ ಸಪ್ತಮ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ.
ಹಾಗೇನೇ ಇವತ್ತು ಅಷ್ಟಮ ಅಧ್ಯಾಯದಲ್ಲಿ ರಕ್ತಬೀಜಾಸುರನ ವಧಾ ಕತೆ ಬರುತ್ತೆ. ಇಲ್ಲಿ ಋಷಿಗಳು ಹೀಗೆ ಹೇಳ್ತಾರೆ, ಚಂಡಮುಂಡರು ಹೀಗೆ ಸತ್ತ ವಿಷಯವನ್ನು ಅರಿತ ಸೈನ್ಯವು ಕ್ರಮಕ್ರಮ ಕ್ರಮವಾಗಿ ಅಗಾಧವಾದ ಸಂಖ್ಯೆಯನ್ನು ನಾಶವಾದದನ್ನು ಅರಿತ ಪ್ರತಾಪವಂತನಾದ ಶಂಭುನು ತನ್ನ ಸರ್ವ ಸೈನ್ಯಕ್ಕೆ ದೇವಿಯೊಡನೆ ಯುದ್ಧ ಮಾಡಲು ಆಜ್ಞಾಪಿಸಿದನು. ಆಗಲೇ ದೈತ್ಯ ವಂಶಜರಾದ ಎಂಬಾತನು ಜನರು ಕಂಬು ರಾಕ್ಷಸರ ವಂಶದರಾದ ಎಂಬತ್ತ ನಾಲ್ಕು ಜನರು ತಮ್ಮ ತಮ್ಮ ಸೈನ್ಯಗಳೊಡನೆ ತಮ್ಮ ಆಯುಧಗಳನ್ನು ಹಿಡಿದು ಯುದ್ಧ ಮಾಡಲಿ. ವೀರ್ಯಕುಲದವರಾದ ರಾಕ್ಷಸರು ಎಪ್ಪತ್ತು ಕೋಟಿ ಸೈನ್ಯವು ನೂರು ಧೌಮ್ರ ರಾಕ್ಷಸ ಕುಲದವರು ನನ್ನ ಆಜ್ಞೆಯಂತೆ ಯುದ್ಧಕ್ಕೆ ಹೊರಡಬೇಕು. ತನ್ನ ಆಜ್ಞೆಯಂತೆ ಕಾಲಕರು, ದೌರ್ಜರು, ಮೌರ್ಯರು, ಕಾಲಕೇಯ ಎಂಬ ರಾಕ್ಷಸರೆಲ್ಲರೂ ತಕ್ಷಣಕ್ಕೆ ಯುದ್ಧಕ್ಕೆ ಹೋಗಬೇಕು. ಹೀಗೆ ಭಯಂಕರವಾದ ಶಾಸನವನ್ನು ಮಾಡಿದ ಶಂಭುನು ತಾನೇ ಸ್ವಯಂ ಆಗಿ ಸಾವಿರ ಸಂಖ್ಯೆಯಲ್ಲಿ ಮಹಾಸೈನ್ಯದೊಡನೆ ಯುದ್ಧಕ್ಕೆ ಹೋದನು. ಹೀಗೆ ಬರುತ್ತಿರುವ ಭಯಂಕರವಾದಂತಹ ಸೈನ್ಯವನ್ನು ಚಂಡಿಕೆಯು ನೋಡಿ ತನ್ನ ಕೈಯಲ್ಲಿರುವ ಧನಸ್ಸಿನಿಂದ ಟೇಂಕಾರದಿಂದ ಭೂಮಿ ಆಕಾಶಗಳೆಲ್ಲ ತುಂಬಿಸಿದಳು. ಎಲೆ ಸುರತ ರಾಜ, ಆಗ ಸಿಂಹವು ಗಟ್ಟಿಯಾಗಿ ಗರ್ಜಿಸಿತು. ದೇವಿಯು ಘಂಟನಾದದಿಂದ ಅದನ್ನು ದೊಡ್ಡದಾಗಿಸಿದಳು. ಕಾಳಿಯು ತನ್ನ ವಿಸ್ತಾರವಾದ ಬಾಯಿಯಿಂದ ಬಿಲ್ಲಿನ ಟೇಂಕಾರ, ಸಿಂಹಗರ್ಜನೆ, ಗಂಟೆಯ ಶಬ್ದವನ್ನು ತಾನೇ ಎಲ್ಲವನ್ನು ತಿಳಿಯುವಂತೆ ಮಾಡಿದಳು. ದೈತ್ಯ ಸೈನ್ಯಗಳೆಲ್ಲವೂ ತನ್ನ ಕಾಳಿಯ ಅಟ್ಟಹಾಸವನ್ನು ಕೇಳಿ ನಾಲ್ಕು ದಿಕ್ಕುಗಳಿಂದಲೂ ಒಂದು ದೇವಿಯನ್ನು, ಸಿಂಹವನ್ನು, ಕಾಳಿಯನ್ನು ಸುತ್ತುವರಿದರು. ಈ ರಾಜ ರಾಕ್ಷಸರ ವಿನಾಶಕ್ಕಾಗಿಯೇ ದೇವತೆಗಳ ಅಭಿವೃದ್ಧಿಗಾಗಿ ಬ್ರಹ್ಮ, ವಿಷ್ಣು ಮತ್ತು ಇಂದ್ರಾದಿಗಳ ಶಕ್ತಿಗಳು ಅತಿಬಲವುಳ್ಳದಾಗಿ ಬ್ರಹ್ಮ, ವಿಷ್ಣು, ಇಂದ್ರಾದಿ ಶಕ್ತಿಗಳೆಲ್ಲವೂ ಅತಿಬಲವುಳ್ಳದಾಗಿ ಅವರವರ ಶರೀರದಿಂದ ಹೊರಬಂದು ಚಂಡಿಕೆಯನ್ನು ಸೇರಿಕೊಂಡವು. ಯಾವ ಯಾವ ದೇವತೆಗಳ ರೂಪ, ಭೂಷಣ, ಆಯುಧ, ವಾಹನಗಳಿಯೋ ಅದೆಲ್ಲವೂ ಆಯಾ ಶಕ್ತಿಗಳು ಆಯಾ ರೀತಿಯಲ್ಲಿರುವಂತೆಯೇ ಅಸುರರೊಡನೆ ಯುದ್ಧ ಮಾಡಲು ಬಂದರು. ಬ್ರಹ್ಮನಿಂದ ಶಕ್ತಿಯು ಹಂಸಯುಕ್ತವಾಗಿ ವಿಮಾನ ಏರಿ ಜಪಮಾಲೆ ಕಮಂಡಲಗಳನ್ನು ಹೊಂದಿ ಬ್ರಹ್ಮಾಣಿ ಎಂಬ ಹೆಸರಿನಿಂದ ಬಂದಳು. ಮಹೇಶ್ವರಿಯು ವೃಷಭ ವಾಹನವೇರಿ ತ್ರಿಶೂಲಾಯುಧವನ್ನು ಹಿಡಿದು ಸರ್ಪ ಕಂಕಣ ತೊಟ್ಟು ಚಂದ್ರನನ್ನು ಶಿರೋಭೂಷಣಳಾಗಿ ಹೊಂದಿ ಬಂದಳು. ಕೌಮಾರಿಯು ಶಕ್ತ್ಯಾಯುಧವನ್ನು ಹಿಡಿದು ನವಿಲು ವಾಹನವನ್ನೇರಿ ಕುಮಾರಸ್ವಾಮಿ ಆಕಾರದಲ್ಲಿ ಬಂದಳು. ಹರಿ ಅಂಶದಿಂದ ಯಜ್ಞ ವರಾಹ ರೂಪವನ್ನು ಪಡೆದು ವಾರಾಹಿ ಅನ್ನುವ ಹೆಸರಿನಿಂದ ಬಂದಳು. ನರಸಿಂಹಸ್ವಾಮಿಗೆ ಸಮಾನವಾದ ಶರೀರವನ್ನು ಪಡೆದು ತನ್ನ ಕೇಸರಗಳನ್ನು ಕೊಡವಿ ನಕ್ಷತ್ರಗಳನ್ನು ಚಿಮ್ಮುತ್ತಾ ಅಲ್ಲಿಗೆ ನಾರಸಿಂಹಿ ಎಂದು ಹೆಸರು ಪಡೆದು ಬಂದಳು. ಐಂದ್ರಿಯ ಕೈಯಲ್ಲಿ ವಜ್ರಾಯುಧವನ್ನು ಹಿಡಿದು ಗಜ ವಾಹನರೂಢಳಾಗಿ ಸಹಸ್ರಾಕ್ಷವನ್ನು ಹೊಂದಿದ ಇಂದ್ರನಂತೆ ಅಲ್ಲಿಗೆ ಬಂದಳು. ಈ ದೇವಶಕ್ತಿಯಲ್ಲಿ ಸೇರಿ ಈಶ್ವರನು ಅಲ್ಲಿಗೆ ಬಂದು ಚಂಡಿಕೆಗೆ, ನನ್ನ ಪ್ರೀತಿಗಾಗಿ ಈ ರಾಕ್ಷಸರೆಲ್ಲರನ್ನು ಶೀಘ್ರವಾಗಿ ವಧಿಸುವಳಾಗು ಎಂದನು. ಆಗ ದೇವತೆಯು ಶರೀರದಿಂದ ಉಗ್ರಗಳಾಗಿಯೂ ಭಯಂಕರವಾಗಿಯೂ ಒಂದು ಶಕ್ತಿ ಘೋರವಾಗಿ ನೂರಾರು ಧ್ವನಿಗಳೊಡನೆ ಕೂಡಿ ಅಲ್ಲಿಗೆ ಬಂದಳು. ಆ ಚಂಡಿ ಶಕ್ತಿಯು ಧೂಮ್ರ ವರ್ಣವುಳ್ಳವಳು, ಶಿವನ ಜಟೆಯನ್ನು ಹೊಂದಿದವಳು ಆಗಿ ತನ್ನಲ್ಲಿರುವ ಒಂದು ಶಿವ ಶಕ್ತಿಯನ್ನು ಕರೆದು, ನೀನು ಈಗಲೇ ಶಂಭು ನಿಶುಂಭರ ಹತ್ತಿರ ದೂತಳಾಗಿ ಹೋ ಹೋಗಿ ಬಾ ಎಂದಳು. ಅತಿ ಗರ್ವದಿಂದ ಕೂಡಿರುವ ಶಂಭು ನಿಶುಂಭರನ್ನು ಕುರಿತು ಹಾಗೂ ಯುದ್ಧಕ್ಕೆ ಸನ್ನದ್ಧರಾಗಿ ಕೂಡಿರುವ ದೇವತೆಗಳು ತಮ್ಮ ಯಜ್ಞ ಯಾಗಾದಿಗಳನ್ನು ಭಾಗವನ್ನು ಪಡೆಯುವಂತಾಗಲಿ. ನೀನು ಯುದ್ಧವನ್ನೇ ಬಯಸಿದೆ, ಆದರೆ ಯುದ್ಧಕ್ಕೆ ಬನ್ನಿರಿ. ನನ್ನ ಈ ಶಿವ ಶಕ್ತಿಯು ನಿಮ್ಮ ಮಾಂಸಗಳನ್ನು ತಿಂದು ತೃಪ್ತಿ ಹೊಂದಲಿ. ಹೀಗೆ ದೇವಿಯು ತನ್ನ ಶಿವ ಮತ್ತು ಶಕ್ತಿಯನ್ನು ದೂತಳಾಗಿ ಮಾಡಿಕೊಂಡಿರುವುದರಿಂದ ಆಕೆಗೆ ಶಿವದೂತೆ ಎಂದು ಹೆಸರಾಯಿತು. ಆಕೆಗೆ ಶಿವದೂತಿ ಹೇಳಿದ ಮಾತು ಕೇಳಿ ಬಲ ಬಲವಂತವಾದಂಥ ರಾಕ್ಷಸ ರೋಷವನ್ನು ಹೊಂದಿದವರಾಗಿ ಕಾತ್ಯಾಯಿನಿ ಇರುವ ಸಮೀಪಕ್ಕೆ ಯುದ್ಧ ಮಾಡಲು ಬಂದರು. ಮೊದಲು ರಾಕ್ಷಸ ಸೈನ್ಯವು ದೇವಿಯ ಮೇಲೆ ಕೋಪ ಪೂರ್ಣರಾಗಿ ಬಾಣ, ಶಕ್ತಿ, ಖಡ್ಗಗಳಿಂದ ಆಯುಧ ಸುರಿಮಳೆಯನ್ನು ವರ್ಷಿಸಿದರು. ಆ ದೇವಿಯು ಅವರು ಪ್ರಯೋಗಿಸಿದ ಎಲ್ಲ ಆಯುಧಗಳ ಅಸ್ತ್ರಗಳನ್ನು ತನ್ನ ಧನುರ್ಬಾಣಗಳಿಂದ ಆಯಾಸ ಇಲ್ಲದಂತೆ ಕತ್ತರಿಸಿ ಹಾಕಿದಳು. ಚಂಡಿಕೆಯು ಮುಂದೆ ನಿಂತಿದ್ದ ಕಾಳಿಯು ತನ್ನ ಶೂಲದಿಂದಲೂ ಕಟಾಂಗದಿಂದಲೂ ರಾಕ್ಷಸರನ್ನು ಹೊಡೆದು ಸಂಹರಿಸಿದಳು. ಬ್ರಹ್ಮಾಣಿಯು ತನ್ನ ಕಮಂಡಲದಲ್ಲಿರುವ ನೀರಿನಿಂದ ರಾಕ್ಷಸರನ್ನು ಎಷ್ಟು ದೂರ ಹೋದರೂ ತಾನು ಹೋಗಿ ಅದರ ಮೇಲೆ ನಿರ್ವೀರ್ಯನಾಗಿ ಮಾಡುತ್ತಾ ನೀರು ಚೆಲ್ಲಿದಳು. ಮಹೇಶ್ವರಿಯು ತ್ರಿಶೂಲದಿಂದ, ವೈಷ್ಣವಿಯ ಚಕ್ರದಿಂದಲೂ, ಕೌಮಾರಿಯು ಶಕ್ತಾಯುಧದಿಂದಲೂ ರಾಕ್ಷಸರನ್ನ ಸಂಹರಿಸಿದಳು. ಐಂದ್ರಿಯು ತನ್ನ ವಜ್ರಾಯುಧ ಪ್ರಯೋಗ ಮಾಡಿ ನೂರಾರು ದೈತ್ಯರನ್ನು ದಾನವರನ್ನು ರಕ್ತ ನೆಲಕ್ಕೆ ಕಕ್ಕುವಂತೆಸೆದು ಬಡಿಯುತ್ತಿದ್ದಳು. ವಾರಾಹಿಯು ತನ್ನ ಮುಸುಡಿಯಿಂದ ಕೆಲವು ರಾಕ್ಷಸರನ್ನು ದಂತಗಳಿಂದ, ಕೆಲವರನ್ನು ತನ್ನ ಚಕ್ರದಿಂದ, ಕೆಲವರನ್ನು ಕೊಂದು ಹಾಕಿದಳು. ನಾರಸಿಂಹಿಯು ತನ್ನ ಘರ್ಜನೆಯಿಂದ ದಿಕ್ಕುಗಳನ್ನು ನಂಬಿ ತನ್ನ ಉಗುರುಗಳಿಂದ ಅನೇಕ ರಾಕ್ಷಸರನ್ನು ಸೀಳಿ ಕೆಲವರನ್ನು ತಿನ್ನುತ್ತಾ ಮೆರೆದಳು. ಶಿವದೂತೆಯು ಭಯಂಕರವಾದ ಅಟ್ಟಹಾಸದಿಂದ ಮರೆದಾಗ ಅನೇಕ ರಾಕ್ಷಸರು ಭಯಭೀತರಾಗಿ ಭೂಮಿ ಭೂಮಿಯಲ್ಲಿ ಅಳಲು ಬೀಳಲು ಆಗಲೇ ಶಿವದೂತಿಯು ಅವರನ್ನು ಅಲ್ಲಿಯೇ ಸಂಹರಿಸಿದಳು. ಹೀಗೆ ಮಾತೃಗಣವು ಕೋಪದಿಂದ ಕೂಡಿ ಅನೇಕ ಉಪಾಯಗಳಿಂದ ರಾಕ್ಷಸರ ಸೊಕ್ಕನ್ನು ಅಡಗಿಸಿದವು. ನೋಡಿದ ಉಳಿದ ರಾಕ್ಷಸ ಸೈನ್ಯವು ನಾಶವಾಯಿತು. ಬ್ರಹ್ಮಾದಿ ಮಾತೃಗಣಗಳಿಂದ ಪೀಡಿತರಾದ ರಾಕ್ಷಸರು ದಾರಿ ಕಾಣದೆ ಓಡಿ ಹೋಗುತ್ತಿರುವುದನ್ನು ನೋಡಿ ರಾಕ್ಷಸರು ದೇವಿಯೊಡನೆ ಹೋರಾಡುವುದಕ್ಕೆ ಸಿದ್ಧರಾದರು. ಆ ರಕ್ತ ಬೀಜಾಸುರನ ಒಂದೊಂದು ರಕ್ತ ಬಿಂದುವು ಭೂಮಿಯ ಮೇಲೆ ಬಿದ್ದರೆ ಅವನಷ್ಟೇ ಬಲಶಾಲಿಗಳಾದ ರಾಕ್ಷಸರು ಅವನ ರೂಪವನ್ನು ಹೊಂದಿ ಹುಟ್ಟುತ್ತಿದ್ದರು. ರಕ್ತ ಬೀಜನು ಗದೆಯಲ್ಲಿ ಕೈಯಲ್ಲಿ ಹಿಡಿದು ಇಂದ್ರಶಕ್ತಿಯೊಡನೆ ಹೋರಾಡಿದನು. ಐಂದ್ರಿಯು ತನ್ನ ವಜ್ರಾಯುಧದಿಂದ ಅವನನ್ನು ಹೊಡೆದನು. ಅವನ ಶರೀರದಿಂದ ಬಿದ್ದ ರಕ್ತವು ಅನೇಕಗಳಾದವು. ಅದರಂತೆ ಅನೇಕ ರಾಕ್ಷಸರು ಅವನಷ್ಟು ಬಲಪರಾಕ್ರಮವಂತರಾದ ಯೋಧರು ಹುಟ್ಟಿದರು. ಅವನ ಶರೀರದಿಂದ ಎಷ್ಟು ರಕ್ತ ಬಿಂದುಗಳು ಭೂಮಿಯಲ್ಲಿ ಬೀಳುವುದು ಅವನಷ್ಟೇ ಬಲವಂತವಾಗಿ ಅಷ್ಟು ಜನ ರಾಕ್ಷಸರು ಹುಟ್ಟಿಕೊಂಡರು. ಈ ರಕ್ತ ಬಿಂದುಗಳಿಂದ ಹುಟ್ಟಿದವರೇ ಮಾತೃಗಣದೊಡನೆ ಘೋರ ಶಸ್ತ್ರಾಸ್ತ್ರಗಳನ್ನು ಹೊಂದಿ ಭಯಂಕರವಾಗಿ ಯುದ್ಧವನ್ನು ಮಾಡುತ್ತಿದ್ದರು. ಐಂದ್ರಿಯ ರಕ್ತ ಬೀಜನ ಶಿರಸ್ಸಿನ ಮೇಲೆ ತನ್ನ ವಜ್ರಾಯುಧದಿಂದ ಮತ್ತೆ ಹೊಡೆಯಲು ರಕ್ತವು ಪರ್ವ ಪ್ರವಾಹವಾಗಿ ಹರಿದು ಅದರಿಂದ ಅನೇಕನೇಕ ಪುರುಷ ಯೋಧರು ಹುಟ್ಟಿ ಬಂದರು. ಐಂದ್ರಿಯೊಡನೆ ಹೋರಾಡುತ್ತಿದ್ದ ರಕ್ತ ಬೀಜನನ್ನು ವೈಷ್ಣವಿಯು ತನ್ನ ಚಕ್ರದಿಂದಲೂ ಗದೆಯಿಂದಲೂ ಹೊಡೆದು ಕೊಂದಳು. ವೈಷ್ಣವಿಯ ಚಕ್ರದಿಂದ ಹತನಾದ ರಕ್ತ ಬೀಜನ ರಕ್ತವು ಭೂಮಿಯಲ್ಲಿ ಬೀಳಲು ಆ ರಕ್ತ ಪ್ರವಾಹದಂತೆ ಹರಿದಂತೆ ಸಾವಿರಾರು ಪುರುಷ ಯೋಧರು ಹುಟ್ಟಿಕೊಂಡು ಜಗತ್ತೆಲ್ಲ ಅವರಿಂದ ತುಂಬಿ ಹೋಯಿತು. ಕೌಮಾರಿಯು ತನ್ನ ಶಕ್ತ್ಯಾಯುಧವನ್ನು, ವಾರಾಹಿಯು ತನ್ನ ಖಡ್ಗದಿಂದಲೂ, ಮಹೇಶ್ವರಿಯು ತ್ರಿಶೂಲದಿಂದ ರಕ್ತ ಬೀಜನನ್ನು ಹೊಡೆದು ಗಾಯಗೊಳಿಸಿದರು. ರಕ್ತ ಬೀಜನನ್ನು ಕೋಪದಿಂದ ಕೂಡಿದವನಾಗಿ ಆ ಮಾತೃಕೆಯರ ಒಬ್ಬೊಬ್ಬರನ್ನು ಬೇರೆ ಬೇರೆ ರೀತಿಯಾಗಿ ತನ್ನ ಗದೆಯಿಂದ ಹೊಡೆದನು. ಶಕ್ತಿ, ಶೂಲ ಮುಂತಾದ ಆಯುಧಗಳಿಂದ ರಕ್ತ ಬೀಜನನ್ನು ಹೊಡೆದು ರಕ್ತ ಪ್ರವಾಹ ಉಂಟಾಗಲು ಆ ರಕ್ತದಿಂದಲೇ ನೂರಾರು ರಾಕ್ಷಸರನ್ನು ಮತ್ತೆ ಮತ್ತೆ ಹುಟ್ಟಿ ಬಂದರು. ಅವರೆಲ್ಲರೂ ಈ ಜಗತ್ತು ತುಂಬಿ ಹೋಯಿತು. ಆಗ ದೇವತೆಗಳೆಲ್ಲರೂ ಭಯಭೀತರು ದುಃಖಿಸಿದರು. ಚಂಡಿಕೆಯು ದುಃಖಿಸುತ್ತಿದ್ದ ದೇವತೆಗಳನ್ನು ನೋಡಿ ಶೀಘ್ರವಾಗಿ ಕಾಳಿಯೊಡನೆ ಹೋಗಿದಳು. ಚಾಮುಂಡ, ನಿನ್ನ ವಿಸ್ತೀರ್ಣವಾಗಲಿ, ನನ್ನ ಶಸ್ತ್ರದಿಂದ ಹತನಾಗಿ ಭೂಮಿಯ ಮೇಲೆ ಬಿದ್ದ ಆ ರಕ್ತ ಬಿಂದುವನ್ನು, ಅದರಿಂದ ಹುಟ್ಟುವ ಮಹಾ ಆಸುರರನ್ನು ನಿನ್ನ ಬಾಯಿಯಿಂದ ಬೇಗವಾಗಿ ಸ್ವೀಕರಿಸು. ಅವರನ್ನು ಕಟಕಟನೆ ಹಲ್ಲುಗಳಿಂದ ಅಗಿದು ತಿಂದು ಯುದ್ಧ ಭೂಮಿಯಲ್ಲಿ ಸಂಚರಿಸು. ಹೀಗೆ ಮಾಡಿದರೆ ಆ ರಾಕ್ಷಸನು ರಕ್ತಹೀನನಾಗಿ ಸಾಯುವನು, ನಿನ್ನಿಂದ ತಿನ್ನಲ್ಪಟ್ಟವರು ಮತ್ತೆ ಹುಟ್ಟಲಾರರು. ಹೀಗೆ ಹೇಳಿ ಶೂಲದಿಂದ ರಕ್ತ ಬೀಜನನ್ನು ತಿವಿದಳು. ಕಾಳಿಯು ಭೂಮಿಯ ಮೇಲೆ ಬಿದ್ದ ರಕ್ತವನ್ನು ತನ್ನನ್ನು ಬಾಯಿಯಲ್ಲಿ ಹೀರಿಕೊಂಡಳು. ರಕ್ತ ಬೀಜನನ್ನು ಚಂಡಿಕೆಯನ್ನು ಗದೆಯಿಂದ ಹೊಡೆದಳು. ಅವನ ಗದೆಯ ಹೊಡೆತಕ್ಕೆ ಚಂಡಿಕೆಗೆ ಸ್ವಲ್ಪವೂ ಬಾಧೆ ಆಗಲಿಲ್ಲ. ಆದರೆ ದೇವಿಯು ತಿವಿತದಿಂದ ಅವನು ರಕ್ತವನ್ನು ಕಳೆದುಕೊಂಡನು. ಎಲ್ಲೆಲ್ಲಿ ಅವನ ರಕ್ತ ಬಿಂದುಗಳು ಬಿದ್ದವೋ ಆ ರಕ್ತ ಬಿಂದುಗಳು ಕಾಳಿಯು ತನ್ನ ಬಾಯಲ್ಲಿ ಹೀರಿಕೊಂಡಳು. ಅವನ ರಕ್ತದಿಂದ ಹುಟ್ಟಿದವರು ಕೂಡ ಕಾಳಿಯ ಬಾಯಿಗೆ ತುತ್ತಾದರು. ಅವನು ಕ್ಷೀಣ ರಕ್ತಗತನಾದನು. ದೇವಿಯು ಶೂಲಾದಿ ಆಯುಧಗಳಿಂದ ರಕ್ತ ಬೀಜನನ್ನು ತಿವಿದಳು. ಆನಂತರ ಅನೇಕ ಶಸ್ತ್ರಾಸ್ತ್ರಗಳಿಂದ ಕೂಡಿ ದೇವಿಯು ಅವನನ್ನು ಹೊಡೆದು ಭೂಮಿಯಲ್ಲಿ ಬಿಡುವಂತೆ ಮಾಡಿದಳು. ಓ ರಾಜ, ಇದರಿಂದ ರಕ್ತ ಬೀಜನನ್ನು ಸಂಹರಿಸಲ್ಪಟ್ಟನು. ದೇವತೆಗಳು ಸಂತೋಷಿಸಿದರು. ಮಾತೃಗಣಗಳು ರಕ್ತಪಾನ ಮಾಡಿ ಮದೋತ್ತರನಾಗಿ ನಾಟ್ಯ ಆಡಿದರು. ಹೀಗೆ ಮಾರ್ಕಂಡೇಯ ಪುರಾಣದ ಸಾರ್ವಣಿಕ ಮನ್ವಂತರ ದೇವಿ ಮಹಾತ್ಮೆ ಬೀಜಾಸುರವದ ಕತೆ ಎಂಬ ಅಷ್ಟಮ ಅಧ್ಯಾಯ ಇಲ್ಲಿಗೆ ಮುಗೀತು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಇವತ್ತಿನ ಕಾಳರಾತ್ರಿಯಲ್ಲಿ ನಾವು ಕಳಿ ಹೇಳ ಅಂದರೆ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಎಂಥ ಸಮಸ್ಯೆಗೂ ಆ ತಾಯಿಯಿಂದ ನಮಗೆ ಪರಿಹಾರ ಸಾಧ್ಯ. ಅಂದರೆ ಹೇಗೆ ಅವಳು ಬೀಜಾಸುರನನ್ನು ವಧೆ ಮಾಡಿದಳೋ, ಮಹಿಷಾಸುರನನ್ನು ವಧೆ ಮಾಡಿದಳು, ಅದೇ ರೀತಿ ನಮ್ಮಲ್ಲಿರುವ ಕಾಮ, ಕ್ರೋಧ, ಲೋಭ, ಮದ, ಮತ್ಸರವನ್ನು ನಾವು ಮಂತ್ರ, ಜಪ, ತಪ ಶಕ್ತಿಯಿಂದ, ಆರಾಧನೆಯಿಂದ, ನಾವು ಧ್ಯಾನದ ಮುಖಾಂತರ ನಾವು ಆರಾಧನೆ ಮಾಡಿದರೆ ಖಂಡಿತವಾಗ್ಲೂ ನಮಗೆ ನಮ್ಮ ಮೂಲಾಧಾರ ಚಕ್ರದಿಂದ ಸಹಸ್ರಾರು ಚಕ್ರದವರೆಗೆ ನಮ್ಮನ್ನು ನಾವು ಸಮತೋಲನವಾಗಿಟ್ಕೊಂಡು ಆ ತಾಯಿಯ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾವು ಪಾತ್ರರಾಗ್ಬೋದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ನಮ್ಮ ಜೀವನದಲ್ಲಿ ಬರುವಂಥ ಎಷ್ಟೇ ಎಡವು ತೊಡ ತೊಡರುಗಳಿದ್ರೂ ಆ ಜಗನ್ಮಾತೆಯ ಆರಾಧನೆಯಿಂದ ನಾವು ಸಕಲ ಕಷ್ಟಗಳನ್ನು ದೂರ ಮಾಡಿ ಅಜ್ಞಾನದಿಂದ ಈ ಕತ್ತಲಿನ ಜೀವನದಲ್ಲಿ ಇತ್ತು ಅಂದರೆ ಖಂಡಿತವಾಗ್ಲೂ ನಮಗೆ ಬೆಳಕಿನ ಜೀವನ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ನಮಸ್ತೆ.